Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾವು ಫೈನಲಿ ರಿಟರ್ನ್ ಹೋಗ್ತಾ ಇದ್ದೀವಿ because ನಾಳೆ ಅಪ್ಪು ಸ್ಕೂಲ್ ಇದೆ, ಪ್ರಮೋದ್ ಆಫೀಸ್ ಇದೆ ಆ್ಯಂಡ್ ನನ್ನ ವರ್ಕ್ಗಳು ನಾನು ನೋಡಬೇಕಲ್ವ. ಸೊ ನನ್ನ ಬಿಸ್ನೆಸ್ದು ಪ್ರಮೋಷನ್ನು, ಕೊಲಾಬ್ರೇಷನ್, ಅದು ಇದು ಎಲ್ಲ ಇನ್ನು ಕಾಮನ್. ಮಂಡೇ ಟು ಫ್ರೈಡೇ ಅದು ರೊಟೀನ್ ಆಗುತ್ತೆ. ನಾನು ಬಿಸ್ನೆಸ್ಗೆ ಏನು ಮಾಡಿದ್ದೀನಿ ಅಂದರೆ ಸ್ಯಾಟರ್ಡೆ ಸಂಡೇ ಹಾಲಿಡೇ ತೊಗೊಬಿಟ್ಟಿದ್ದೀನಿ, ಮಂಡೇ ಟು ಫ್ರೈಡೇ ಮಾಡ್ಕೊಂಬಿಟ್ಟಿದ್ದೀನಿ. Because ನಮ್ಮ ಮನೇಲಿ ಇರಲ್ಲ, ಹೊರಗಡೆ ಹೋಗ್ತಾ ಇರ್ತೀವಲ್ಲ, ಅದಕ್ಕೋಸ್ಕರ. ಆ್ಯಂಡ್ ಇವಾಗ ಕ ಸಂಜೆ ಐದು ಗಂಟೆ ಆಗಿದೆ, ಹೊರಡ್ತಾ ಇದ್ದೀವಿ. ಆ್ಯಂಡ್ ಒಂದಷ್ಟು ಸ್ಯಾರೀಸ್ನ ಆರ್ಡರ್ ಹಾಕಿದ್ದೆ ನಾನು, ಅದು ಕೂಡ ಪಾರ್ಸಲ್ ಬಂದಿದೆ. ನಾವು ಟ್ರ್ಯಾಕ್ ಮಾಡಿದ್ವಿ, ಮೈಸೂರಲ್ಲಿದೆ. ಮೇ ಬಿ ನಾಳೆ ನಮಗೆ ರಿಸೀವ್ ಆಗುತ್ತೆ ಅದು ಕೂಡ. ಆ್ಯಂಡ್ ಇವಾಗ ನಾನು, ಪ್ರಮೋದ್ ಮೂವರು ರೆಡಿ ಆಗಿದ್ದೀವಿ. ನಮ್ಮ ತೋಟದಲ್ಲಿ ಫುಲ್ಲು ಗ್ರೀನ್ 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 ಆಗೋಗಿದೆ ಗೈಸ್. ಯಾರಿಗಾದ್ರು ತೊಗರಿಕಾಯಿ ಬೇಕು ಅಂದರೆ ಬನ್ನಿ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಫ್ರೀಯಾಗಿ ಕೊಡ್ತೀವಿ. ಹಂಗೆ ಅಂದ್ಬಿಟ್ಟು ಈ ಊರವರು ಬಂದ್ಬಿಟ್ಟು ನಾವು ನಿಮ್ಮ ವಿಡಿಯೋ ನೋಡ್ತೀವಿ ಫ್ರೀಯಾಗಿ ಕೊಡಿ ಅಂತ ದಯವಿಟ್ಟು ಕೇಳಬೇಡಿ. ನಾನು ಔಟ್ಸೈಡ್ ಹೊರಗಡೆ ಇರೋರ್ಗೆ ಹೇಳ್ತಾ ಇರೋದು. ಆ್ಯಂಡ್ ಒಂದಷ್ಟು ಜನ ನನ್ನ ಫ್ರೆಂಡ್ಸ್ಗಳಿಗೂ ಪಾರ್ಸಲ್ ಕೊಡ್ತೀನಿ ಇದನ್ನು. ಹೋದ ವರ್ಷ ಎಲ್ಲರೂ ತಿಂದಿದ್ದಾರೆ ನಮ್ಮ ಮನೆ ತೊಗರಿಕಾಯಿನ ನನ್ನ ಫ್ರೆಂಡ್ಸ್ಗಳು. ಆ್ಯಂಡ್ ಈ ವರ್ಷ ಈ ವರ್ಷವೂ ಕೂಡ ಎಲ್ಲರಿಗೂ ಕೊಡ್ತೀನಿ ನಾನು, ಯಾರಿಗೂ ಮಿಸ್ ಮಾಡಲ್ಲ. ಶೋಭಾ, ಶ್ವೇತಾ ಮತ್ತು ಇನ್ನೂ ಸುಮಾರು ಜನ ಕೊಟ್ಟಿದ್ದೀನಿ. ನೀತು ತೊಗೊಂಡೋಗಿಲ್ಲ ಅನಿಸುತ್ತೆ, ಸುಮಾರು ಜನಕ್ಕೆಲ್ಲ ಕೊಟ್ಟಿದ್ದೀನಿ. ಮೇಘ ಮೇಘನೂ ತೊಗೊಂಡೋಗಿದ್ದಾರೆ ಅನಿಸುತ್ತೆ. ನೋಡೋಣ, ಈ ವರ್ಷವೂ ಎಲ್ಲರಿಗೂ ಕೊಡ್ತೀನಿ. ಇಷ್ಟೆಲ್ಲ ಬಿಟ್ಟಿದೆ, ಇದು ಮಾತ್ರ ಫುಲ್ ದೊಡ್ಡ ಮರನೇ ಆಗಿಬಿಟ್ಟಿದೆ. ಹೂವು ತಲೆಗ ನಮ್ಮ ಮಮ್ಮಿ ಹೂವು ಕಿತ್ಕೊಬಾ ಅಂದರು, ಹೆಂಗಿದ್ರು ತೋಟದಲ್ಲಿ ಇದೆಯಲ್ಲ ಅಂದ್ಬಿಟ್ಟು. ಮಮ್ಮಿ ಅದು ಆಲ್ರೆಡಿ ಪೆಟಲ್ಸ್ ಬಿದ್ದೋಗ್ತಾ ಇದೆ, ಪೆಟಲ್ಸ್ ಬೀಳ್ತಾ ಇದೆ ಅದು. ಓಯ್ ಹುಳ ಐತೆ, ಹುಳು ಐತೆ. ನಮ್ಮ ಮಮ್ಮಿ ಅದನ್ನ ಕಿತ್ಕೊಂಬಂತು. ಇಲ್ಲಿ ನೋಡಿ, ಇದೆಲ್ಲ ತೊಗರಿಕಾಯಿ, ಇದು ಇಲ್ಲೆಲ್ಲ ಫುಲ್ಲು ಆ ಕಡೆ ಎಲ್ಲ ಹಾಕಿದ್ದಾರೆ, ಅದ್ರ ಮಧ್ಯ ಮಧ್ಯದಲ್ಲೆಲ್ಲ ಹಾಕಿದ್ದಾರೆ. ಏನಂತಾರೆ ಅಡಿಕೆ ಗಿಡ ಮಧ್ಯ ಮಧ್ಯದಲ್ಲೆಲ್ಲ. ಸೊ ಇಲ್ಲಿ ಏನೋ ಎರ್ಚಿದ್ದಾರೆ ಅನ್ಸುತ್ತೆ. ಮಮ್ಮಿ ಏನು ಏನು ಎರ್ಚಿದ್ದೀರಾ ತೊಗರಿ ಗಿಡಕ್ಕೆ? ಮಮ್ಮಿ ತೊಗರಿ ಗಿಡಕ್ಕೆ ಏನು ಎರ್ಚಿದ್ದೀರಾ? ಅದೇನೋ ವೈಟ್ ವೈಟ್ ಕಾಣ್ತಾ ಇದೆಯಲ್ಲ, ಏನದು? ಹೌದಾ, ಇದಂತೂ ಫುಲ್ ದೊಡ್ಡ ಮರ ಆಗಿದೆ, ಒಂದು ಕಾಯಿ ಬಿಟ್ಟಿಲ್ಲ. ನಮ್ಮ ಮಮ್ಮಿ ಫುಲ್ಲು ಸೇಲಿಂಗು, ಸಾಲ ಕೊಟ್ಬಿಟ್ಟು ಕೊಟ್ಬಿಟ್ಟು ಹೋದ ವರ್ಷ ಕೊಟ್ಟಿರೋರೇ ಕೊಟ್ಟಿಲ್ಲ. ನಮ್ಮ ಮಮ್ಮಿ ಬೈದೇ ಬಿಟ್ರು, ಕಟ್ಟೆ ಮಾಡಿಬಿಟ್ಟೆ ನಾನು. ಒಂದು ವರ್ಷ ಆಯಿತು ಗೈಸ್ ಕಾಯಿ ತೊಗೊಂಡು ದುಡ್ಡೇ ಕೊಟ್ಟಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಕಡ ಕೊಡಲೇಬೇಡಿ. ಕಡ ಅಂದರೆ ಏನಂತಾರೆ, ಸಾಲ ಸಾಲ ಕೊಡಲೇಬೇಡಿ ಅಂತ ಹೇಳ್ಬಿಟ್ಟಿದ್ದೀನಿ ನಾನು. ಅಪ್ಪ ಮುಂದೆನಾ ಹಿಂದೆನಾ? ಹಿಂದೆ ರಘು ತಿಂಬಿದೆಯಲ್ಲ.
ಇವಾಗ ಆನ್ the way ಹೋಗ್ತಾ ಎಳ್ನೀರು ಕುಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. But already five o'clock ಆಗಿದೆ, ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಮಮ್ಮಿಗೆ ಹೇಳ್ತಾ ಇದ್ದೆ, ನಮ್ಮ ಮರದಲ್ಲಿ ಅಷ್ಟು ಸ್ವೀಟ್ ಬರಲ್ಲ, ಯಾವುದೋ ಒಂದೇ ಒಂದು ಮರದಲ್ಲಿ ಬರುತ್ತೆ ಅಂದ್ರಪ್ಪ. ಅಲ್ಲಿ ಸೊಡ್ಡ ಇದೆ ಒಂದು ಮರ, ಆ ಸೊಡ್ಡ ಮರದಲ್ಲಿ ಇದು ಇದು ಹಾಂ ಈ ಮರ ಈ ಮರದಲ್ಲಿ ಬರುತ್ತೆ.
ತಗೋಬೇಡ ಹೋಗು.
ಮಮ್ಮಿ ನಿನಗೆ ಹೇಳಿದ್ದು, ನೀನು ನಮ್ಮ ನಮಗೆ ಕೆಲಸ ಹೇಳ್ಬೇಡ, ಓಕೆನಾ? ರೀ ಹಾಯ್ ಪ್ರಮೋದ್.
ಹಾಯ್.
ಕಳ್ಳ ಪ್ರಮೋದ್.
ಏನ್ ಕಾಳು?
ಹೇಳ್ತೀನಿ ಸುಮ್ಮನಿರು, ಬೇಡ.
ಬಾ.
ಕಳ್ಳ ಪ್ರಮೋದ್.
ಅದು ಬೇಡಪ್ಪು, ಇಲ್ಲೇ ಇರಲಿ. ನೆಕ್ಸ್ಟ್ ಟೈಮ್ ಬಂದಾಗ ಇಲ್ಲ ಹಬ್ಬಕ್ಕೆ ಆಟ ಆಡಕ್ಕೆ ಇರ್ಲಿ ಬಿಡು. ಇನ್ನೇನೊಂದು ಫೋರ್ ಡೇಸ್ ಬರ್ತೀವಿ ವಾಪಸ್ಸು. ಇಲ್ಲೇನೂ ಇಲ್ಲ ಆಟ ಆಡಕ್ಕೆ. ಅದು ತಗೊಂಡೋಗಿ ಸ್ಕೇಟಿಂಗ್ ಮೂಲೆಯಲ್ಲಿ ಇಟ್ಟಿದ್ದೆ ತಾನೆ, ಇದು ಹಂಗೆ ತಗೊಂಡೋಗಿ ಇಟ್ಟೆ.
ಎರಡು ದಿನ ಆಡ್ಬಿಟ್ರೆ ಇರ್ತಾನೆ ಬಿಡು, ಪಾಪಕ್ಕಾಗುತ್ತೆ. ತಲೆ ಕೆಡಿಸ್ಕೊಳ್ಳೋಣ. ಕೇರ್ನಗರ ಸ್ಟಾಪ್ ಮಮ್ಮಿ, ಕೇರ್ನಗರ ಸ್ಟಾಪ್ ಇದೆ.
ಅಮ್ಮ ಇನ್ನೊಂದೈತೆ ಇನ್ನೊಂದೈತೆ ಇನ್ನೊಂದು ಬಂದೈತೆ.
ಏನಮ್ಮ, ನನಗೆ ಐಸ್ ಕ್ರೀಮೇ ಕೊಡ್ಸಿಲ್ಲ ಗೈಸ್ ಅವ್ರು. ನಿನ್ನೆಯಿಂದ ಹೇಳ್ತಾ ಇದ್ದೀನಿ ನಾನು. ನಾನು ಆ ಥರ ತಿನ್ನಲ್ಲ ಮಮ್ಮಿ, ಅದು ಚೆನ್ನಾಗಿರಲ್ಲ.
Thank you thank you.
ಅವ್ರಿಗೆ ಗೊತ್ತು ನಾನು ಯಾವ ಐಸ್ ಕ್ರೀಮ್ ತಿಂತೀನಿ ಅಂತ.
ಒಲಿ ಹಾಳು ಮಾಡ್ಬಿಟ್ಟು
ಅಲ್ಲಿ ಐಸ್ ಮ್ಯೂಸಿಕ್ ಹೋಗೋಣ ಅಂದರೆ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡೋಕ್ಕಾಗಲ್ಲ. ನೋಡಿ ಎಲ್ಲರೂ ಬಟ್ಟೆ ಹೋಗಿದ್ದಾರೆ ಇದ್ದಾರೆ ಕಾಲುವೆನಲ್ಲಿ.
ಬಾಪು,
ಗೈಸ್, ನಾನು ನಲ್ಲಿಕಾಯಿ ಜಾಸ್ತಿ ತಿಂತೀನಿ ಅಂದ್ಬಿಟ್ಟು ಪ್ಲೇಟ್ನ ತಂದಿಟ್ಕೊಬಿಟ್ಟಾರೆ ಪ್ರಮೋದ್ ಅವರು. ಮಮ್ಮಿ ಬಿಸ್ಕೆಟ್ ಹಾಕಿಟ್ಟಿದ್ದೀರಾ? ಇಲ್ಲೇ ಕೊಟ್ಬಿಡು ಬಿಸ್ಕೆಟು, ಕೊಟ್ಬಿಡು.
ನೆನ್ನೆದು ಅದು
ಒಂದೇ ಇಟ್ಟಿದೆ ಮಮ್ಮಿ ತಂದು ಇಟ್ಟಿದ್ದಾರೆ ಅದು.
ಎರಡು ಕೊಟ್ಬಿಡು, ತಗೋ.
ಕೊಟ್ಬಿಡು, ಮನೇಲಿದೆ ಅಪ್ಪು, ಅಯ್ಯ ತಿಂತಾರೆ, ಕೊಟ್ಬಿಡು.
ಬೇಡವಾ? ಕೊಟ್ಬಿಡು ಕೊಟ್ಬಿಡು, ಬೇಡ
ನೀನು ತಗೊಂಡೋಗಿ ಕೊಟ್ಬಿಡು,
ಕೊಡು ನಲ್ಲಿಕಾಯಿ.
ಬೇಡ ಬೇಡ ತಗೋ.
ಹೇಳಿದ ಕೆಲಸನೇ ಮಾಡಲ್ವಲ್ಲ ಅಪ್ಪು, ಕಾರ್ ಕಿ ಇಟ್ಕೊಂಡು ನಿಂತ್ಕೊಂಡ್ಬಿಡ್ತೀಯಾ?
ನನಗೆ ಕೊಟ್ಬಿಡು. ಅದು ಅಲ್ಲೇ ಇರಲಿ ಗೊಂಬೆ ಏನು
ಅಲ್ಲಿ ಆಟಾಡಕ್ಕೆ ಅವನು.
ಇಡಿ ಇಡಿ, ನಾಯಿ ಥರ
ಅಯ್ಯೋ, ಅದಕ್ಕೆ
ಬೇಕೇನಪ್ಪು?
ಆಡ್ತಾನ. ಕೊಡಿ ಬಿಸ್ಕೆಟು
ನೀರು ಹಿಂದಕ್ಕೆ ಮಡ್ಗು.
ಮಮ್ಮಿ, ತಗೊಳ್ಳಿ ಮಮ್ಮಿ.
ಇಲ್ಲಿ ಅವನು ತಿಂತಾನೆ, ಅಲ್ಲಿ ಒಂದು ಮಡಿಕೊಂಡೆ
ಏ ಮನೇಲಿ ನಾಲ್ಕೈದಿದೆ,
ರಸ್ಕು ಇನ್ನೊಂದು ಅಲ್ಲಿ ಪ್ಯಾಕೆಟ್ ಅಲ್ಲಿದೆ.
ಬೇಡ ಅಲ್ಲಿ ಅದು ಇದೆ, ಅದಕ್ಕೆ ನಾನು ಇಲ್ಲಿಗೆ ಅಂತಾನೆ ತಂದಿದ್ದದು.
ಅದು ಒಂದು ಬ್ಯಾಗ್ ಅಲ್ಲಿಟ್ಟೆ, ನಾವು ತಂದಿರೋದು.
ಬಾಯ್ ಮಾಡ ಅಮ್ಮಗೆ. ಸ್ವಲ್ಪ ಕಾಯಿ ಇದು ಮಾಮ ತಂದಿಂದೇನೆ ಚೆನ್ನಾಗಿದೆ,
ಒಗ್ರು ಒಗ್ರು ಅಷ್ಟೆ,
ಚಿಕ್ಕ ಚಿಕ್ಕದು ಕಿತ್ಬಿಟ್ಟಿದಾರಲ್ಲ. ಮಾವಿನಕಾಯಿನಾಗ ಸಿಗಲ್ಲ, ಎಕ್ಸಿಬಿಷನಲ್ಲಿ ಸಿಗುತ್ತಲ್ವ
ಇನ್ನೂ ಲೇಟ್,
ಡಿಸೆಂಬರ್ಗೆ,
ಅಕ್ಟೋಬರ್.
ಅಕ್ಟೋಬರ್ಗೆ ಓಪನಾ? ನಿಮ್ಮ friend say hi. Yes, bye bye ಮಾಡ ಮಮ್ಮಿ. ಇಲ್ಲೇ ಇರಿಸ್ಕೊಳ್ಳಿ ಮಮ್ಮಿ, ಇಲ್ಲೇ ಇರಿಸ್ಕೊಳ್ಳಿ ಮಮ್ಮಿ.
ಹೌದು.
ಬಟ್ಟೆ ತಗೋ ದುಡ್ಡು ಕೊಡು ಅಲ್ಲೇ ಚೆನ್ನಾಗಿ.
ಅವರಿಬ್ರು ಮ್ಯಾಚಿಂಗ್ ತಗೋಬೇಕಂತೆ ಅಪ್ಪ ಮಗ.
ಗ್ಯಾಪಸ್ ಏನಂತ ಮರ್ತಿ.
ಏನಿಲ್ಲ ಬಾಯ್.
ನೋಡೋಣ.
ಹ್ಞೂ.
ಪಾತಿ ಮೇಲೆ ಬರ್ಬೇಕಾ?
ಹಾಂ, ಊರಿಗೆ ಅಪ್ಪೋ, ಮೈಸೂರಿಗೆ.
ಏ, ಮೈಸೂರಿಗೆ ಹೋಗ್ತಾ ಇರೋದು.
ಬಾಯ್ ಮಾಡ್ಬಿಡು.
ಆ, ಮೊಟ್ಟೆ ಕೊಟ್ಬಿಡು ಹೋಗ್ಬೇಕಲ್ಲ.
ಬಾಯ್ ಮಾಡಲ್ಲ, ಹಿಂದೆ ತಿರುಗ್ತಾ.
ಬಾ, ಮೊಟ್ಟೆ ತಗೋ ಬರ್ಬೇಕಂತ ಅವ್ರಿಗೆ.
ಮೊಟ್ಟೆ ತಗೋಬಾ ಅಂತ ಅಲ್ಲ, ಬಟ್ಟೆ ತಗೋ, ಚೆನ್ನಾಗಿರೋದು ಹೊಸ ತಗೋ ಅಂತ.
ಬಟ್ಟೆ ಹೊಸ ತಗೋ, ಗೌರಿ ಹಬ್ಬಕ್ಕೆ ಬಾ ಅಂತ, ನೆಕ್ಸ್ಟ್ ವೀಕ್ ಬನ್ನಿ ಅಂತ, ಹಾಲಿಡೇ ಇದೆಯಲ್ಲ.
ಬಟ್ಟೆ ಅಂದಿದ್ದು ಮೊಟ್ಟೆ ಅಂತ ಕೇಳಿಸ್ತಾ ನಿಂಗೆ?
ಇನ್ನೊಂದು ಐಸ್ ಮ್ಯಾಜಿಕ್ ಇದೆ, ಅಲ್ಲಿ ಗಾಡಿ ಪಾರ್ಕ್ ಮಾಡೋಕ್ಕಾಗಲ್ಲ, ಇಲ್ಲಾದರೆ ಸ್ಪೇಷಿಯಸ್ ಆಗಿರುತ್ತೆ ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದ್ವಿ. ಇದು ನಾನು ಓದಿದಂಥ college, first P U C and second P U C. ನಾವು ಜಾಸ್ತಿ ಐಸ್ ಮ್ಯಾಜಿಕ್ ಬರ್ತಾಯಿದ್ವಿ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಮೆಮೊರೀಸ್ ಇದೆ ಅಂತಲೇ ಹೇಳ್ಬೋದು ಈ ಐಸ್ ಮ್ಯಾಜಿಕಲ್ಲಿ. ಆ್ಯಂಡ್ ಇನ್ನೊಂದೇನೆಂದರೆ, ಪ್ರಮೋದ್ ಅವರು ಫಸ್ಟ್ ಮೀಟ್ ಮಾಡಿದಾಗ, ನಾನು ಪ್ರಮೋದ್ ಅವ್ರು ನಂಗೆ ಪ್ರಪೋಸ್ ಮಾಡಿದಾಗ ನನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದರು. ಅದು ತುಂಬ ಲೇಟಾಗಿ ಮನೆಗೆ ಹೋಗ್ಬಿಟ್ಟು ನಮ್ಮ ಡ್ಯಾಡಿನೂ ಬಂದುಬಿಟ್ಟಿದ್ರು ಆಲ್ರೆಡಿ, ಫುಲ್ಲು ಗರಮ್ ಆಗಿ ಹೋಗ್ಬಿಟ್ಟಿದ್ರು ನಮ್ಮ ಮನೇಲಿ ಲೇಟಾಗಿ ಬಂದ್ವಿ ಅಂತ. ನಮ್ಮ ಪ್ರಮೋದ್ಗೆ ಹೇಳಿದ್ರೆ ಅವರು ಏನು ಕೇರೇ ಮಾಡ್ತಿರ್ಲಿಲ್ಲ. ಏ ಏನಾಗಲ್ಲ, ನಾನು ಹೇಳ್ತೀನಿ ಮಮ್ಮಿ ಡ್ಯಾಡಿಗೆ ಅಂದ್ಬಿಟ್ಟು ಕೂರಿಸ್ಕೊಂಡು ಚೆನ್ನಾಗಿ ತಿನ್ನಿಸಿ ಕರ್ಕೊಂಡೋಗಿದ್ದಂಥ ಐಸ್ ಮ್ಯಾಜಿಕ್ಕು ನಮ್ಮಿಬ್ಬರಿಗೂ ತುಂಬ ಸ್ಪೆಷಲ್ ಇದು ಅಂತಲೇ ಹೇಳ್ಬೋದು. ಪ್ರಮೋದ್ ಅವ್ರು ನೋಡಿ ಏನೂ ಕಿತಾಪತಿ ಮಾಡಲ್ಲ ಅಂತೀರಾ, ಹೆಂಗೆ ಕಿತಾಪತಿ ಮಾಡಿ ಎಷ್ಟು ಟಾರ್ಚರ್ ಕೊಡ್ತಾರೆ ಗೊತ್ತಾ ಗೈಸ್ ನನಗೆ. ಸುಮ್ಮನೆ ಕೂತಿದ್ರೆ ಏನೇನಾದ್ರು ಪೇಣ್ತಾ ಇರ್ತಾರೆ, ಏನೇನಾದರೂ ಕೆಣಕ್ತಾ ಇರ್ತಾರೆ ನನಗೆ. ಅಪ್ಪು ತಿನ್ಕೊಂಡು ಚೆಲ್ತಾ ಇದ್ದ ಅಂದ್ಬಿಟ್ಟು ಚೆಲ್ಬಿಟ್ಟು ನನ್ನ ಕೈಲಿ ಬೈಸ್ಕೊಂಡು ಆ ಕಡೆ ಹೋಗಿ ಕೂತಿದ್ದಾನೆ. ಆ್ಯಂಡ್ ಪ್ರಮೋದ್ ಅವರು ಬರ್ಗರ್ ತೊಗೊಂಡ್ರು, ನಾನು ರಾಯಲ್ ಫಲೂಡ ತೊಗೊಂಡೆ. ಅಪ್ಪಗೂ ಇಷ್ಟ, ಅದರಲ್ಲೇ ಮೂರು ಜನನೂ ಶೇರ್ ಮಾಡೋಣ, ಅಷ್ಟೊಂದೇನು ನಾನು ತಿನ್ನಲ್ಲ ಐಸ್ ಕ್ರೀಮು, ಸ್ವಲ್ಪ ಇಷ್ಟಪಡ್ತೀನಿ, ಲಿಮಿಟಲ್ಲಿ ತಿಂತೀನಿ ಗೈಸ್, ಏನೇ ಆದರೂ ಸರಿ ನಾನು ಲಿಮಿಟಲ್ಲೇ ತಿನ್ನೋದು. Because ಗೊತ್ತಲ್ಲ ನಮಗೆ ಏನೇನು ಎಷ್ಟೆಷ್ಟು ತಿಂದರೆ ಒಳ್ಳೆಯದು ಅಂತ, ಸೊ ಅಷ್ಟೇ ತಿಂತೀನಿ. ಇವಾಗ ನಾನು ಗಿಫ್ಟ್ ಸರ್ಚಿಂಗಿಗೆ ಅಂದ್ಬಿಟ್ಟು ಗೋಲ್ಡ್ ಶಾಪಿಗೆ, ಅಂದರೆ ಜ್ಯುವೆಲರಿ ಶಾಪಿಗೆ ಬಂದಿದ್ವಿ. ಬಟ್ ಅಲ್ಲಿ ನಂಗೆ ಇಷ್ಟ ಆಗಲಿಲ್ಲ ಅಷ್ಟೊಂದು, ಅದಕ್ಕೆ ಮೈಸೂರಲ್ಲೇ ನೋಡೋಣ ಅಂದ್ಬಿಟ್ಟು ನಾನು ಪ್ರಮೋದವರು ಹೊರಟ್ವಿ. ಲಾಸ್ಟ್ ಟೈಮ್ ಎಳ್ನೀರು ಕುಡ್ದಾಗ ತುಂಬ ಚೆನ್ನಾಗಿತ್ತು, ಅಲ್ಲಿ ಕ್ಲೋಸ್ ಆಗೋಗಿತ್ತು. ಇನ್ನೊಂದು ಪಕ್ಕದಲ್ಲಿತ್ತು ಅಂದ್ಬಿಟ್ಟು ಅಲ್ಲಿ ಕುಡಿದ್ರೆ ಗೈಸ್ ಒಂದು ಚೂರು ಚೆನ್ನಾಗಿರಲಿಲ್ಲ. ನನಗಂತೂ ಹೆಂಗೆ ಆಗ್ತಾಯಿತ್ತು ಅಂದರೆ ಅದು ಒಗ್ಗೊಗ್ರು ಹೊಡಿತಾಯಿತ್ತು, ಒಂಥರ ಕಾಯಿ ಇನ್ನೂ ಎಳ್ನೀರು ಒಂಚೂರು ಬಲ್ತೆ ಇರೋಕೆ ಬಿಟ್ಟಿರಲ್ಲ ಅಂತಂದ ಕಿತ್ತು ಅವರು ಇದು ಮಾಡ್ತಿದ್ರು. ನಾನಂತೂ ಕುಡಿಲಿಲ್ಲ, ಪ್ರಮೋದ್ಗೆ ಕೊಟ್ಬಿಟ್ಟೆ. ಅಲ್ಲಿಂದ ನಾವು ಡೈರೆಕ್ಟು ತುಳಸಿ ಜ್ಯುವೆಲ್ಸ್ಗೆ ಬಂದ್ವಿ. ಸಾಯಿಬಾಬಾ ನೋಡಿದ್ವಿ, ಸಿಲ್ವರ್ ತೊಗೊಳ್ಳೋಣ ಗಿಫ್ಟ್ಗೆ ಅಂದ್ಬಿಟ್ಟು. ಸಾಯಿಬಾಬಾ ಆ್ಯಕ್ಚುಲಿ ಅವ್ರ ಫೇವ್ರೇಟ್, ಯಾರಿಗೆ ಅಂತ ಗೆಸ್ ಮಾಡಿ ನೋಡೋಣ. ತುಂಬ ಫೇವ್ರೇಟ್ ಅವರು, ಸಾಯಿಬಾಬಾ ಭಕ್ತಿ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನಾನು ಅದರಲ್ಲೇ ನೋಡ್ತಾ ಇದ್ದೆ, ಇದರಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ಅದಕ್ಕೆ ಬೇರೆ ಪೀಸ್ ಇದ್ದರೆ ಕೊಡಿ ಅಂದಿದ್ದಕ್ಕೆ ಅವರು ಇಲ್ಲ ಇದೆ ಲಾಸ್ಟ್ ಅಂದರು. ಇನ್ನೊಂದು ಬ್ರ್ಯಾಂಚಲ್ಲಿ ನೋಡ್ತೀವಿ ಅಂದ್ಬಿಟ್ಟು ನಮಗೆ ಪರಿಚಯ ಇದ್ದಾರಲ್ಲ ಆ ತುಳಸಿ ಜ್ಯುವೆಲ್ಸಲ್ಲಿ ನಾವು ಅವ್ರಿಗೆ ಕಾಲ್ ಮಾಡಿದ್ವಿ. ಸೊ ಆ ಬ್ರ್ಯಾಂಚಿಗೆ ಬರೋಕ್ಕೆ ಹೇಳಿದ್ದಾರೆ. ಸೊ ನೋಡೋಣ, ನಾಳೆ ಸಿಗಲಿಲ್ಲ ಅಂದರೆ ಬೇರೆ ಕಡೆ ನೋಡೋಣ, ಇಲ್ಲಾಂದರೆ ಬೇರೆದೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಪ್ರಮೋದ್ ಅವರು ಗಣಪತಿ ತೋರಿಸಿದ್ರು, ಎಲ್ಲ ತೋರಿಸಿದ್ರು. ಬಟ್ ಅವ್ರಿಗೆ ಸಾಯಿಬಾಬಾ ಕೊಟ್ಟರೆ ಖುಷಿ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಅವ್ರಿಗೆ ಏನು ಇಷ್ಟ ಅದು ಕೊಟ್ಟರೆ ಚೆಂದ ಅಂತ ನಾನು ನೋಡೋಣ, ಸಿಕ್ಕರೆ ಅದೇ ಕೊಡ್ತೀನಿ, ಇಲ್ಲಾಂದರೆ ಗಣೇಶ ಕೊಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ನಾನು ಪ್ರಮೋದ್ ಅವರು. ಆ್ಯಂಡ್ ಲೈಟಿಂಗ್ಸ್ ಆನ್ ಆಗಿತ್ತು, ಸಂಡೇ ಅಲ್ವಾ, ಲೈಟಿಂಗ್ಸ್ ಎವ್ರಿ ಸಂಡೇ ಆನಲ್ಲಿರುತ್ತೆ. ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಅಲ್ಲಿ ಮುಗಿಸ್ಕೊಂಡು ವಿಜಯನಗರದಲ್ಲಿ ಸಿಟಿಗೆ ಬಂದುಬಿಟ್ವಿ ಗೈಸ್. ಅದು ಸ್ವಲ್ಪ ನೋಡೋಣ ಏನಾರು ಓಪನ್ ಇದ್ದರೆ ನೋಡೋಣ ಅಂದ್ಬಿಟ್ಟು ಓಪನ್ ಏನೂ ಇರಲಿಲ್ಲ. ಆಮೇಲೆ ಮತ್ತೆ ಒಂದು ರೌಂಡ್ ಹೋಗಿ ಬ್ಯಾಂಬೂ ಬಿರಿಯಾನಿ ತಿನ್ನಬೇಕು ಅಂತ ಪ್ರಮೋದ್ ಅವರು ಅಂದರು. ಅದೇ ಸ್ವಾಮಿ ಕಪ್ಪು ನನಗೂ ಬೇಕು, ನನಗೂ ಬಿರಿಯಾನಿ ತಿನ್ನಬೇಕು ಅನ್ನಿಸ್ತಿದೆ ಅಂದ್ಬಿಟ್ಟು ಮತ್ತೆ ಒಂದು ರೌಂಡು ಸುತ್ತಕೊಂಡು ವಿಜಯನಗರ ಬಂದು ಬ್ಯಾಂಬೂ ಬಿರಿಯಾನಿನ ತೊಗೊಂಡ್ವಿ.
ಬ್ಯಾಂಬು
ಒಂದೇ ಒಂದು ತೊಗೊಂಡ್ವಿ, ಅದು ಮಟನ್ ಬಿರಿಯಾನಿ ತೊಗೊಂಡಿದ್ದು. ನಾನು ಅಪ್ಪು ಪ್ರಮೋದ್ ಮೂರು ಜನನೂ ಶೇರ್ ಮಾಡಿದ್ವಿ. ಪ್ರಮೋದ್ ಅವರು ಚಿಕನ್ ಕಬಾಬ್ ಏನೋ ತೊಗೊಂಡ್ರು. ನಮ್ಮ ಮಮ್ಮಿಗೆ ಹೇಳ್ತಾ ಇದ್ದೆ ಅಪ್ಪು, ಅದಕ್ಕೆ ನಮ್ಮ ಮಮ್ಮಿ ನಾನೇ ಹೇಳಿದ್ರೆ ಮಾಡ್ಕೊಡ್ತಿರ್ಲಿಲ್ವಾ, ಅವಳಿಗೆ ಹೀಟ್ ಜಾಸ್ತಿ ಆಗುತ್ತೆ, ಅಲ್ಲೂ ಮನೆಯಲ್ಲೂ ಮಾಡ್ಕೊಂಡು ತಿಂದಿದ್ದಾಳೆ ಅಂದ್ಬಿಟ್ಟು ನಾನೇ ಮಾಡಲಿಲ್ಲ ಅಂದ್ಕೊಂಡು ಅಪ್ಪುಗೆ ಹೇಳ್ಕೊಂಡು ಬೈತಾಯಿತ್ತು. ಇವ್ನು ಮೆನ್ಷನ್ ಮಾಡಲ್ಲ, ಚಿಕನ್ ಚಿಕನ್ ಅಂದ್ಬಿಟ್ಟು ಬೈಸ್ಬಿಡ್ತಾನೆ ಗೈಸ್ ಅಪ್ಪು ನಮಗೆ. ಆಮೇಲೆ ಹೇಳ್ದೆ ಇಲ್ಲ ಮಮ್ಮಿ ಮಟನ್ನು ಅಂತ. ಅದಾದಮೇಲೆ ಅವ್ನ ಫೇವ್ರೇಟ್ ಫಲೂಡ ತೊಗೊಂಡು ಮನೆ ಕಡೆ ಹೊರಟ್ವಿ.
ರಸಮಲೈ ರಸಮಲೈ ಈ ಥರ ಕೂಡ ಹಾಕೋರೆ, ಈ ಥರ ಹಾಕೋರೆ ಅಲ್ಲ, ಈ ಥರ ಹಾಕಿದ್ದಾರೆ
ಈ ತರ ಹಾಕಿದ್ದಾರೆ. ಕಳ್ಳರು ಅವಸ್ಕತವ್ರೆ,
ಅಂದ್ಬಿಡು.
ಯಾರು ಅವಸ್ಕತಾರೆ ಅವ್ರಿಗೆ ಬೇಡ.
ಹಾಂ ಡನ್.
ಅವ್ರ ಹಾಕ್ತಾರೆ, ಅವ್ರಿಗೆ ಗಿಫ್ಟ್ ಕೊಡ್ತೀನಿ.
ಹ್ಞೂ ಕೊಡ್ತೀಯಾ?
ಯಾರು ಹಾಕ್ತಾರೆ ಅವ್ರಿಗೆ ಗಿಫ್ಟ್ ಕೊಡ್ತೀನಿ.
ಏನು ಕೊಡ್ತೀಯಾ?
ಗಿಫ್ಟ್
ನಮ್ಮ ಕಾರ್ ಎಷ್ಟು ಧೂಳಾಗಿದೆ ನೋಡಿ.
ನೋಡಿ ನೋಡಿ ನನಗೆ
ಇದು ಯಾರಿಗೆ ಫಲೂಡ? ಹಿಂಗ
ಹ್ಞೂ
ಅಬ್ಬು ಏನು ಅಂದಲ್ಲ ಹೇಳು.
ವಾಮಿಟಿಂಗ್ ಸೆನ್ಸೇಷನ್ ಐತೈತಲ್ಲ, ಅವಾಗ ಜಂಪ್ ಕಾಣೈತಾ?
ಬೈಲಿ ಈ ಕಡೆ ಬಾ, ಬಂದು ಮಾತಾಡಬೇಕು.
ಕರೆಕ್ಟಾಗಿ ಮಾತಾಡ್ಬೇಕಪ್ಪ.
ವಿಡಿಯೋ ಆನ್ ಮಾಡ್ರೆ ಹೌಸ್ಕದ್ಯ ಕಳ್ಳತ್ರ. ಏನಂದೆ ಇವತ್ತು ನಾನು?
ಹಾ,
ಗೋ ಬ್ಯಾಕ್. ಏನಂದೆ?
ವಾಮಿಟಿಂಗ್ ಸೆನ್ಸೇಷನ್ ಆಗುವಾಗ ತಿಂತಿ ಅದನ್ನ ಫುಡೋಣ.
ನಂಗೆ ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ, ಅದಕ್ಕೆ ತಿನ್ನಲ್ಲ ಅಂದ್ಲ ಅಪ್ಪೋಳು ಫಲೂಡನ.
ಹ್ಮ್ ಹ್ಮ್ ಯಾಕೆ
ಇವಾಗ ತಿಂತವಳ? ಕೇಳೋ ಮತ್ತೆ ಏನಕ್ಕೆ ಅಂತ.
ನಾನು ಇಷ್ಟ. ನೀನ್ಯಾಕೆ ಹ್ಯಾಂಡ್ ಬ್ರೇಕ್ ಇಳಿಸ್ದೆ, ಕಾರ ಓಡಿಸ್ತಿದ್ದೆ ಅದಕ್ಕೆ. ಯಾಕ ಆನ್ಸರ್ ಇನ್ನು ಬೇಕು ಬೇಕಾ?
ಕ್ವಶನ್ ನಂದ ಒಂದ.
ಅಪ್ಪು ಏನು ಮಾಡ್ತು ಪಪ್ಪ?
ಪಪ್ಪ ತೆಗಿಯುವಾಗ ಇದನ್ನ ಎತ್ತಿರ್ಲಿಲ್ಲ, ಹಿಂಗೆ ಗಂದಿರ್ಲಿಲ್ಲ ಅದನ್ನ.
ಹಂಗೆ ಓಡಿಸ್ತಿತ್ತಾ?
ಹ್ಮ್
ಆಮೇಲೆ ನಾನು ನೋಡಿಸ್ಬಿಟ್ಟು ನಾನು ನೋಡ್ಬಿಟ್ಟು ಒಂದೇ ಸರಿಗೆ ತೆಗಿತಿತ್ತಾ
ಆಮೇಲೆ ಟೊಯ ಅಂತಿತ್ತಲ್ಲ, ಟೊಯ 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 ಅಂತ.
ಅಂದಿತ್ತಾ?
ಹ್ಮ್
ನಿಮ್ಮಪ್ಪ ನೀನು ಹೇಳಿದ್ರೆ ಇಲ್ಲ ಇಲ್ಲ ಅಂತ ನಾಟಕ ಹೊಡಿತಿತ್ತು, ನಾನು ಬೈತೀನಿ ಅಂತ.
ಹ್ಮ್
Back to home.
Distraction ಮಾಡಬೇಡಿ ಕಾರ್ ಓಡಿಸ್ಬೇಕಾದ್ರೆ.
ಬ್ರಾವೇ. ಎಸ್ ಗೈಸ್, ಮನೆಗೆ ಬಂದ್ವಿ. ಅಪ್ಪು ಆಟ ಆಡ್ತಾ ಇದ್ದಾನೆ. ಬಂದ ತಕ್ಷಣ ಫ್ರೆಶ್ ಅಪ್ ಆಗೋಣ, ಏನೂ ಇಲ್ಲ. ನಂಗೆ ಬಂದ ತಕ್ಷಣ ಎಷ್ಟು ಬೇಗ ಮುಖ ತೊಳೀಲಿ ಅನ್ನಂಗೆ ಆಗ್ಬಿಟ್ಟಿತ್ತು. ನಾವು ಅವಾಗ ಬಿಟ್ಟಿದ್ದು, ಮನೆಗೆ ಬಂದಿರೋದು ಇವಾಗ ಒಂಬತ್ತು ಕಾಲು. ಅಪ್ಪು ನಾನ್ ವೆಜ್ ತಿನ್ನಬೇಕು, ಅದು ತಿನ್ನಬೇಕು, ಫಲೋಡ ತಿನ್ನಬೇಕು, ಅದು ಇದು ಅಂದ್ಕೊಂಡು ಲೇಟೇ ಆಗೋಯ್ತು ಅವ್ನು ತಿನ್ನಿಸ್ಕೊಂಡು ಬರೋಷ್ಟರಲ್ಲಿ. ಅವನು ಊರಲ್ಲಿದ್ದರೆ ಊಟನೇ ಮಾಡಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಮೇ ಬಿ ಅವನಿಗೆ ಮುದ್ದು ಅಲ್ಲಿ ಜಾಸ್ತಿ ಆಗುತ್ತೇನೋ, ಅದಕ್ಕೋಸ್ಕರ ಅಲ್ಲಿ ಊಟನೇ ಮಾಡಿರಲಿಲ್ಲ. ಎಲ್ಲ ಬಂದು ಇಲ್ಲಿ ಸೇಡ್ ತೀರಿಸ್ಕೊಳ್ಳೋದು ಅವನು. ಅವ್ನು ಬಂದ ತಕ್ಷಣ ಅಲ್ಲಿ ಊಟ ಮಾಡಿ ಐಸ್ ಕ್ರೀಮ್ ತಿಂದು ಕಬಾಬ್ ತಿಂದು ಬಂದಿದ್ದಾನೆ. ಇವಾಗ ಆರಾಮಾಗೆ ಕೈಕಾಲು ಮುಖ ತೊಳೆದ್ಬಿಟ್ಟು ಅವನ್ನ ಮಲಗಿಸ್ಬೇಕು. ಆಮೇಲೆ ನಮ್ಮ ಮನೆ ಕೆಲಸದವ್ರು ಬರ್ತಾರಲ್ಲ, ಅವ್ರಿಗೆ ಮೇಲ್ಗಡೆ ಕೆಲಸಕ್ಕೂ ಹೇಳಿದ್ವಿ, ಓನರ್ ಬರ್ತಾರೆ ಅವಾಗ ಮಾಡಿ ಅಂತ. ಓನರು ನಂಬರ್ ಕೇಳಿದ್ದಾರೆ ಗೈಸ್. ನಿನ್ನೆ ಟೆಂಪಲಲ್ಲಿ ಇದ್ವಲ್ಲ, ಮರ್ತೇ ಬಿಟ್ಟಿದ್ದೀವಿ. ಪಾಪ ಅವ್ರೇನೂ ಅಂದ್ಕೊಂಡಿಲ್ಲ, it's okay Bhoomika ಅಂದ್ಬಿಟ್ಟು ಮೆಸೇಜ್ ಹಾಕಿದ್ದಾರೆ. ಇವಾಗ ನೋಡಿದೆ ನಾನು. ಹೊರ್ಟೋದ್ರ ಕೇಳು ಓನರ್ ಹೋದ್ರು.
ಓನರ್ ಹೋದ್ರಾ? ಓನರ್ ಬಂದಿದ್ರಾ? ಹೋದ್ರಾ? ಓನರ್ ಬಂದಿದ್ರ? ಹೋದ್ರ? ಇಲ್ವಂತ, ನೆನ್ನೆ ಬಂದು ನೆನ್ನೆ ಹೊರ್ಟೋಗಿದ್ದಾರೆ ಅನ್ಸುತ್ತೆ ಅವರು.
ಶನಿವಾರ ಬರ್ತೀವಿ ಅಂದರು, ಇವತ್ತು ಮಧ್ಯಾಹ್ನ ಹೋಗ್ತಾರೆ.
ಶನಿವಾರ ನಿನ್ನೆ, ಇವತ್ತು ಭಾನುವಾರ.
ಆಮೇಲೆ ನಾವೇ ಹೇಳಿದ್ವಿ ಕೆಲಸದಮ್ಮಂಗೆ, ಬ ಅವ್ರು ಬರ್ತಾರೆ ಹೋಗಿ ಅಲ್ಲೂ ಮಾಡಿ, ಯಾಕಂದರೆ ಪಾಪ ಅವ್ರು ಕಷ್ಟದಲ್ಲಿದ್ದಾರಲ್ವ, ಇನ್ನೊಂದೆರಡು ಮನೆ ಅವ್ರಿಗೆ ಸಿಕ್ಕರೆ ಪಾಪ ಎಲ್ಪ್ ಆಗುತ್ತೆ, ಯಾರೂ ನೋಡ್ಕೊಳ್ಳಲ್ಲ ಮಾಡಲ್ಲ. ಸೊ ಇದಾರು ಮಾಡಿ ಜೀವನ ಮಾಡ್ತಾ ಇದ್ದಾರೆ, ಇದರಲ್ಲೇ ಜೀವನ ಅವ್ರಿಗೆ. ಇನ್ನೊಂದೆರಡು ಮನೆ ಸಿಕ್ಕರೆ ಒಳ್ಳೆಯದು, ನನಗೆ ಆಗಲ್ಲ, ಇದು ಇನ್ನೂ ಮೇಂಟೈನ್ ಆಗ್ತಾ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ನಾವು ಮೇಲ್ಗಡೆಗೆ ಸಜೆಷನ್ ಮಾಡಿದ್ವಿ. ಮೇ ಬಿ ಬಂದು ಕೆಲಸ ಮಾಡಿ ಹೋಗಿದ್ದಾರೆ ಅನ್ಸುತ್ತೆ. ಯಾಕಂದರೆ ನಮ್ಮ ಮನೆಗೆ ಶನಿವಾರ ಭಾನುವಾರ ಅವ್ರು ಬರೋಲ್ಲ, ಮಂಡೇ ಟು ಫ್ರೈಡೇ ಮಾತ್ರ ಬರ್ತಾರೆ. ಅದು ಬೆಳಗ್ಗೆ ಬಂದು ಸ್ವಲ್ಪ ಪಾತ್ರೆ ಇರುತ್ತೆ, ಕಸ ತೊಳೆದು ಮನೆಸಿಟ್ಟು ಸ್ವಲ್ಪ ಬಟ್ಟೆ ಒಗ್ದು ಹೋಗ್ತಾರೆ. ಅವರು ಕಂಟಿನ್ಯೂಸ್ ಆಗಿ ಬಟ್ಟೆ ಒಗಿಲಿಲ್ಲ ಅಂದರೆ ಮಿಷಿನ್ಗೆ ಹಾಕೋತೀವಿ, ಇಲ್ಲಾಂದರೆ ಮಮ್ಮಿ ಬಂದಾಗ ಸ್ವಲ್ಪ ಒಗ್ಕೊಡ್ತಾರೆ. ಅವ್ರಿಗೇನೋ ಆಪ್ರೇಷನ್ ಆಗಿದೆಯಂತೆ, ಅದಕ್ಕೆ ಅವರೇನು ಜಾಸ್ತಿ ಒಗೆಯಲ್ಲ.
ಎಸ್, ಇವಾಗ ತಾನೇ ಬಂದು ಎಲ್ಲ ಮುಗೀತು. ಇನ್ನು ಊರು ಮತ್ತು ಗುರುವಾರ ಹೋಗಬೇಕು. ನಮ್ಮ ಮಮ್ಮಿ ಬೇಡ ಬೇಡ ಅಂದರು, ತಾಯಿ ಕಾರ್ಡನ್ನ ಈಸ್ಕೋಬೇಕು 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 ಅಂತಲೇ ಇದ್ದಾರೆ. ಸರಿ ಆಯಿತು, ನಮ್ಮ ಮಮ್ಮಿಗೆ ಏನಕ್ಕೆ ಇದು ಮಾಡೋಣ, ಅದೇನೋ ಫುಡ್ ಕೊಡ್ತಾರಂತೆ ಅಂಗನವಾಡಿಲಿ, ಅದಕ್ಕೆ ಈಸ್ಕೊಳ್ಳೇಬೇಕು ಅಂತಿದ್ದಾರೆ ನಮ್ಮ ಮಮ್ಮಿ. ಅದು ಗುರುವಾರ ಮಾತ್ರ ಅಂತೆ ಕೊಡೋದು ಅಲ್ಲಿ. ಅಲ್ಲಿ ಈಸ್ಕೊಂಡಿಲ್ಲ ಅಂದಿದ್ರೆ ನಾನು ಇಲ್ಲೇ ಒಂದು ದಿನಕ್ಕೆ ಈಸ್ಕೊಂಡು ನಮ್ಮ ಮಮ್ಮಿ ಕೊಡ್ತಾ ಇದ್ದೆ. ಅದಕ್ಕೆ ಗುರುವಾರ ಅಪ್ಪು ಸ್ಕೂಲ್ ಮುಗಿದ ತಕ್ಷಣವೇ ಬಂದ್ಬಿಡು ಬೇಗ ಅಂದಿದ್ದಾರೆ ನಮ್ಮ ಮಮ್ಮಿ. ಸರಿ ಆಯ್ತು, ಇನ್ನೇನು ಒಂದು ತ್ರೀ ಡೇಸ್ ಗೈಸ್, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಒಂದು ಸ್ಕೂಲ್ ಮುಗಿಸ್ಕೊಂಡು ಮತ್ತೆ ಊರಿಗೆ ಹೋಗ್ತೀವಿ. ಇನ್ನು ಬರೋದೇ ನಾವು ಸಂಡೇ ನೈಟು ಇಲ್ಲ ಮಂಡೇ ಮಾರ್ನಿಂಗ್ ಬರ್ತೀವಿ. ಮಮ್ಮಿ ದೋಸೆ ಹಿಟ್ಟೆಲ್ಲ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಮಮ್ಮಿ ಈಚೆನೇ ಇಡ್ಬೇಕು, ಅದು ಉಬ್ಬೇಕಲ್ಲ.
ಬೇರೆ ಚಪ್ಪಲಿ ಟ್ರಾನ್ಸ್ಫರ್ ಮಾಡಬೇಕು.
ಹ್ಞೂ ದೋಸೆ ಹಿಟ್ಟು, ಇವಾಗ ಸಾಂಬಾರು, ಹೋಗಿ ರೈಸ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಎಲ್ಲ ಕೊಟ್ಟಿದ್ದಾರೆ.
ಅದಕ್ಕೆ.
ಸೊ ಅದೇ ಇದೆ ನಮ್ಮ ಮಾವಂಗೆ, ಅದಕ್ಕೇ ರೈಸ್ ಮಾಡಿಕೊಡ್ಬೇಕು. ನಮ್ಮ ಮಾವನ ಬಂದಿದ್ದಾರೆ. ಸೊ ಎಸ್ ಗೈಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. Love you all, bye.
ಮತ್ತೆ ಸಿಗ್ತೇನೆಲ್ಲ. ಬಾಯ್.
<laughs>
<laughs>